ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಸಾರ್ವತ್ರಿಕ ಚುನಾವಣೆ 2025 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರೇಣುಕಮ್ಮ ರಾಜಣ್ಣ.
ಭಾನುವಾರ ಅವತ್ತು ಮತದಾನ ಇರುತ್ತೆ. ದಯಮಾಡಿ ನಾವು 13ನೇ ವಾರ್ಡಲ್ಲಿ, ವಿಜಯನಗರ 13ನೇ ವಾರ್ಡಲ್ಲಿ ನಮ್ಮ ಶ್ರೀಮತಿಯವರು ರೇಣುಕಮ್ಮ ರಾಜಣ್ಣ ಅಂತ, ದಯಮಾಡಿ ಹಸ್ತದ ಗುರುತಿಗೆ ದಯಮಾಡಿ ಎಲ್ಲರೂ ಮತ ಕೊಡಬೇಕು ಅಂತ ನಾನು ಕೇಳ್ಕೊತೇನೆ. ಮುನಿರಾಜು ಅಂತ, ಎಲ್ಲ ರಾಜಣ್ಣ ಅಂತಾರೆ. ನಮ್ಮ ಶ್ರೀಮತಿಯವರು ನಿಲ್ಲಿಸಿದ್ದೀವಿ. 13ನೇ ವಾರ್ಡ್ ನಿಲ್ಲಿಸಿದ್ದೀವಿ, ವಿಜಯನಗರ 13ನೇ ವಾರ್ಡ್. ರೇಣುಕಮ್ಮ ರಾಜಣ್ಣ ಅಂತ. ನಾವು ಈಗಾಗಲೇ ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ಹಿಂದೆ ನಮ್ಮ ಶಾಸಕರು ವೆಂಕಟರಮಣಯ್ಯನವರು 10 ವರ್ಷ ಶಾಸಕರಾಗಿದ್ದರು. ಸಾಕಷ್ಟು ಕೆಲಸಗಳು ನಮ್ಮ ಹೇಳಬೇಕು ಅಂದರೆ ಕಾಂಕ್ರೀಟ್ ರಸ್ತೆಗಳು ಅವರು ಮಾಡಿರೋಷ್ಟು ನಮ್ಮ ಕ್ಷೇತ್ರದಲ್ಲಿ ಎಲ್ಲೂ ಮಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟು ಈ ಕೊಲಂಬಿಯಾ ಗಣೇಶ್ ಗಂಟೆ ಹಿಂದೆ ಸುಮಾರು ಅಲ್ಲಿ ಕಾಂಕ್ರೀಟೇ ಇರಲಿಲ್ಲ, ಕಾಂಕ್ರೀಟ್ ರಸ್ತೆಗಳು ಮಾಡಿದ್ರು. ನವೋದಯದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ರು. ಒಂದು ಅಲ್ಲಿ 50 ಲಕ್ಷದವರೆಗೂ ನವೋದಯದಲ್ಲಿ ಹಾಕಿದ್ದಾರೆ ಮಕ್ಕಳಿಗೋಸ್ಕರ.
ಮೇಡಮ್, ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಳಿ ಮೇಡಮ್.
ಮತ್ತು ಬಿಸ್ಲರಿ ಪ್ಲಾಂಟ್ ಎರಡು ಮಾಡಿದ್ದಾರೆ.
ಶುದ್ಧ ಕುಡಿಯೋ ನೀರು.
ಶುದ್ಧ ಕುಡಿಯೋ ನೀರನ್ನ ಇಲ್ಲಿ ನಮ್ಮ ಕೊಲಂಬಿ ಹಿಂಭಾಗದಲ್ಲಿ ಮಾಡಿದ್ದಾರೆ, ಇಲ್ಲಿ ವಿಜಯನಗರದಲ್ಲೂ ಮಾಡಿದ್ದಾರೆ. ಅವ್ರ ಪೀರಿಯಡಲ್ಲೇ ಆಗಿರೋದಿಲ್ಲ. ಮತ್ತು ಇಲ್ಲೂ ಅಷ್ಟೇ ಚರಂಡಿಗಳು ವ್ಯವಸ್ಥೆ ಇರಲಿಲ್ಲ, ಚರಂಡಿಗಳು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ಈಗ ಸ್ಕೂಲ್ಗೆ ನಮ್ಮ ಅಜಾದ್ ಸ್ಕೂಲು ಇವತ್ತು ಇಂಪ್ರೂವ್ಮೆಂಟ್ ಇಷ್ಟು ನಮ್ಮೂರಲ್ಲಿ ಸ್ಕೂಲ್ಗಳು ಅಭಿವೃದ್ಧಿ ಆಗಬೇಕಾದ್ರೆ ಅವರೇ ಕಾರಣ ಅಂತ ಹೇಳ್ಬೋದು ಮೂಲ. ಯಾಕಂದರೆ ಸ್ಥಳ ಅವಕಾಶ ಮಾಡಿಕೊಟ್ಟಿದ್ದು ಅವರೇ ಸ್ಕೂಲ್ಗೆ. ಡೊನೇಟರ್ಸು ಇಲ್ಲಿದ್ದಾರೆ, ಕೈಗಾರಿಕೆಗಳಿದ್ದಾವೆ, ಕೈಗಾರಿಕೆಗಳವರು, ಉದ್ಯಮಿಗಳು ಅವರು, ಮಾಲೀಕರು, ಕೈಗಾರಿಕೆ ಮಾಲೀಕರು ಅವರು ಸುಮಾರು ಇಲ್ಲಿ 14 ಕೋಟಿ ಹಾಕಿದ್ದಾರೆ ಸ್ಕೂಲ್ಗೆ. ಆಜಾದ್ ಸ್ಕೂಲ್ ಅಂತಲೇ ಆಜಾದ್ ಸ್ಕೂಲ್ ಹಾಕಿದ್ದಾರೆ. ಇಲ್ಲಿ ಮತ್ತೆ ಇನ್ನೂ ಈ ಕಡೆ ರೆಸೊಲೆನ್ಸ್ ಲ್ಯಾಬ್ರೇಟ್ರಿ ಅಂತಿದೆ ಫ್ಯಾಕ್ಟ್ರಿ, ಅವರು ಸಾಕಷ್ಟು ಶಾಲೆಗಳಿಗೆ ಮಾಡಿ ಕಟ್ಕೊಟ್ಟಿದ್ದಾರೆ ಶಾಲೆಗಳು. ಮತ್ತು ಏನಂದರೆ ಅಲ್ಲಿ ಗುಂತೋಪು ಅಂತ ಇತ್ತು, ಆ ಜಾಗನ ಏನೂ ವಸತಿ ಮಾಡೋಕ್ಕೆ ಬರೋದೇ ಇಲ್ಲ ಅಂಥದ್ದು. ಪಾಪ ವಸತಿ ಅವರು ಇದ್ದರು, ಎಲ್ಲ ಪಾಪ ಹಿಂದುಳಿದವರು ಅಲ್ಲಿ ಕಟ್ಕೊಂಡಿದ್ರು ಗುಡಿಸಲು, ಅಂಥವ್ರನ್ನ ಎತ್ತಿಸಿ ನಿಮ್ಗೆ ಬೇರೆ ಅವಕಾಶ ಕೊಡ್ತೀವಿ ಅಂತ, ಬೇರೆ ಕಡೆ ಸ್ಥಳ ಕೊಡ್ತೀವಿ ಅಂತೇಳಿ ಆ ಸ್ಕೂಲ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಅವರು ಪಾಪ. ಅದು ಗುಂತೋಪಲ್ಲಿ ಏನಂದರೆ, ಗುಂತೋಪಲ್ಲಿ ಅಲ್ಲಿ ಏನು ವಸತಿ ಕಟ್ಟಂಗೆ ಇಲ್ಲ ಹೇಳಬೇಕು ಅಂತ, ಅಂಥ ಜಾಗದಲ್ಲಿ ಪರ್ಮಿಷನ್ ತಪ್ಪಿಸಿ ಆವಾಗ ನಮ್ಮ ಶಾಸಕರು ವೆಂಕಟರಮಣ ಅವಕಾಶ ಮಾಡಿಕೊಟ್ರು ಸ್ಕೂಲು ಮಕ್ಕಳಿಗೆ ಅನುಕೂಲ ಆಗಲಿ.
21ನೇ ತಾರೀಕಿಗೆ ಒಂದು ಓಟು ಅಪೀಲ್ ಮಾಡ್ತೀವಿ.